ಹುಷಾರಿದ್ದಾರೆ. ನಾವೆಲ್ಲ ಕುಂಟೆ ಬಿಲ್ಲೆ ಆಡ್ತಿದ್ವಿ, ಇವರೆಲ್ಲ cricket ಆಡ್ತಿದ್ದಾರೆ. ಸಣ್ಣ ನೋಡಿ, ರಗಾಲೆಲ್ಲ ಇಲ್ಲಿಂದ ತೆಗೆಯುದು, ಅಲ್ಲಿ ಹಾಕುದು. ಚಂದ ಇದ್ದಿ, ಚಂದ ಇದ್ದಿ.
ಇನ್ನು R C B win ಆಪುನ ಇನಿ ಆಯ್ತಾ match?
R C B bat ನಡಿ.
Hi, welcome back to Vijay Kavitha's world YouTube channel. So ನಾನು ಚಿಕಮನ ಮನೆಗೆ ಹೋಗಿದ್ದೆ ಅಲ್ವಾ, ಸೊ ಅಲ್ಲಿದ್ದೇ ಒಂದು ಸ್ಪೆಷಲ್ ವ್ಲಾಗ್. ಸೊ ಬನ್ನಿ, ವಿಡಿಯೋ ಶುರು ಮಾಡೋಣ.
ಪಾಪ ಆಯ್ತು ಮಗೆ ಇದೇ ಗೋಡೆ.
ಈ
ಯಾವಾಗ್ಲಿಲ್ಲಲ್ಲ ಪಾಪ. ಅತ್ತಂಬೆ.
ಏಪಲ್ ಇದ್ದೆ ಭವನ ಚೀಪೆ.
ನಮ್ಮ ಚಿಕ್ಕಮ್ಮ ನೋಡಿ ಎಲ್ಲಿದ್ದಾರೆ.
ಮೂರು ಮೀನು.
ಅದು ಚಿಕ್ಕಮ್ಮನದು ಮುರು ಮೀನು ಮತ್ತು ಬೂತಾಯಿ ಮೀನು ಫ್ರೈ.
ಮೂರು ಮೀನು.
ಇದು ನನ್ನ ದೊಡ್ಡಮ್ಮ.
ಈ
ಸೋಕುಜ್ಜರ್.
ಎರಡು ಮಾತಾಡೋದಿಲ್ಲ.
ಲಾಗ್ಗೆ ವಿಡಿಯೋ ಬೋ ಏಪಲ ಯಾವತ್ತು ಗೇಮ್ ಆಡ್ತಾ ಇರುವಂತಹ ಪವನ ಕುಮಾರ ಇವತ್ತು ರೀಲ್ಸ್ ನೋಡ್ತಿದ್ದಾನೆ. ಜಿಲೇಬಿ ಮ್ಯಾನ್. ದ್ರಾಕ್ಷಿ ಇಟ್ಕೊಂಡು ತಿಂತಾ ಇದ್ದಾನೆ.
ಇವತ್ತು ಹಾಯ್ ತೋರಿಸ್ತೀನಿ.
ಹಾಯ್. ನೋಡಿ, ಒಂದು ಪ್ಲೇಟ್ ದ್ರಾಕ್ಷಿ ಖಾಲಿ ಮಾಡಿದ. ಚೀಪೆ ಚೀಪೆ ದ್ರಾಕ್ಷಿ. ಚಪ್ಪೆ ಅವು ಜಿಲೇಬಿ ತಿಂದದ್ದು ನೋಡಿ ಪವನ ಕುಮಾರ. ಅಮ್ಮು.
ಇದನ್ನು ಕ್ಲೀನ್ ಮಾಡ್ಲಿಕ್ಕುಂಟು. ಇವರು ಮತ್ತೆ ಅವಳು ಕ್ಲೀನ್ ಮಾಡುದು.
ಇಲ್ಲ ಬೋಳು.
ನಾನು ಕ್ಲೀನ್ ಮಾಡ್ಲಿಕ್ಕಿಲ್ಲ, ನಂಗೆ ವಿಡಿಯೋ ಮಾಡ್ಲಿಕ್ಕೆ ಇಟ್ಟಿದ್ದಾರೆ. ಹಸಿರು ಹಸಿರಾಗಿದೆ ನೀರು.
ಅವಳಿಗೆ ಕ್ಲೀನ್ ಮಾಡ್ಲಿಕ್ಕೆ ಆಗಲ್ಲ ಅಂತ.
ನೀವು ಮನೇಲಿದ್ದೀರಾ? ನಿಮ್ಮ ನಿಮ್ಮ ಮನೆಯಲ್ಲಿ ಮನೆ.
ಸಾಮೆ ಕಟ್ಟದಲ್ಲ. ಸರಿ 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 ಸರಿ.
ಎಷ್ಟು ದಿನ ಆಯ್ತೇನು ಕ್ಲೀನ್ ಮಾಡೋದೆಲ್ಲ ಪಚ್ಚೆ ಪಚ್ಚೆ ಹಿಡಿದು ಹೋಗಿದೆ ಮೀನಿನ ಅವಸ್ಥೆ ಮಾರೆ.
ಅದು ಬೇಗ ನೀರು ಗಲೀಜಾಗ್ತದೆ.
ಒಂಜಿಂಗ್ ಗೋಲ್ಡ್.
ಎಷ್ಟು ಕೊಟ್ಟಿದ್ಯಾ ಮೀನಿಗೆ? ಇಷ್ಟು ಮೀನಿಗೆ?
ಧರ್ಮದದ್ದು.
ಧರ್ಮದ ಹಾಗೆ ಕ್ಲೀನ್ ಮಾಡುದಿಲ್ಲ, ಸತ್ತೆ ಸಾಯ್ಲಿ ಅಂತ.
ಅದು ಮರಿ ಇಟ್ಟ ಅಷ್ಟೆಲ್ಲ, ಅದೆಲ್ಲ ಮರಿಗಳು ದೊಡ್ಡ ಆಗ್ತದೆ.
ಎಣ್ಣೆ ರಡ್ಡು ಮೀನು ಇತ್ತು. ಏತ್ ಇರುವ ಇರತ್ತೈದು ಇತ್ತು ಮಾತ್ರ ಸೈತ.
ಹ್ಮ್
ಒಂಜೇ ದಿನ ಮಾತ್ರ ಸೈತ ಇಂಚ ಬೆಚ್ಚ.
ನೋಡಿ, ನೀರೆಲ್ಲ ಕ್ಲೀನ್ ಮಾಡ್ತಿದ್ದಾರೆ. ಒಂದು ಒಂದು ತಿಂಗಳು ಹಿಡ್ದಿದ ಅಂತ ಕ್ಲೀನ್ ಮಾಡದೆ ಪಾಚಿ ಹಿಡ್ದಿದೆ ನೋಡಿ.
ಇಲ್ಲ, ಎರಡು ಮೂರು ವಾರ ಆದ.
ಎಲ್ಲ ನೋಡಿ, ಪಚ್ಚೆ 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 ಆಗಿದೆ.
ಹಾ, ಬೇಗ ಹಾಕುದು.
ಆತೇನ.
ಹ್ಮ್ ಕ್ಲೀನ್ ಮಾಡ್ತಂದಿತ್ತು.
ಅಲ್ಲ, ಅಲ್ಲಿ ಇಲ್ಲಿ ಒಂದು ಸೈಡಲ್ಲಿ ಚಿನ್ನು, ಈ ಸೈಡಲ್ಲಿ.
ಇಂದದಲ್ಲ, ಇನ್ನು ಇಂದದಲ್ಲ ಬಿಲ್ಲ.
ಹ್ಮ್ ಹೌದು ಸೋಕು.
ಹ್ಮ್ ಹ್ಮ್
ಯಬ್ಬ.
ಅದು ಚಾರಿಪುದ.
ಯಾಕಂದ್ರೆ ಕಲೆ ಅಂತ ಆತೇಟ ಒಂಜೆ ಕಲರ್ ಚೇಂಜ್.
ಹಾ, ಖಾಲಿ ನೋಡಿ, ಎಲ್ಲ ಖಾಲಿ ಮಾಡಿಟ್ಟ.
ಹ್ಮ್.
ನಮಗಿಲ್ಲ, ಖಾಲಿ ಖಾಲಿ ಹೋಗಯ.
ಅವು ರಡ್ಡು ಉಂಡತ್ತ, ಅವು ಎಡ್ಡೆ ಜಾತಿದ. ಅವೇನು ಕತ್ಲು ಗೊತ್ತಿಲ್ಲ, ಎಡ್ಡೆ ಅಲ್ಪ ಉಂಟು.
ಉಂಡಾ? ಆಯ್ತು, ಕುಕ್ಕು ಆಯ್ತಾ?
ಅಲ್ಪ ಇಂದು ಪೊಣ್ಣು ಮೀನು ಲೈತಿತ್ತು ಮಲ್ಲ ವಿಪ್ಪುನು.
ಹ್ಮ್ ಅಂತ ಒಂಜಿ ತೊಂದರೆ.
ನಮ್ಮ ಕೈ ಅಲ್ಲಿ
ಒಲ್ತು ಒಲ್ತು
ಹೇಗೆ?
ನಲ್ಪ ಇದಾಯ್ತು.
ಹಾ.
ಬುಕ್ಕ ಐದು ಇಂಚು ಬಲ್ಲ ನಲ್ಪ
ಅಂದು
ನೋಡಿ, ಅಲ್ಲಿಂದ
ಟಬ್ಬುಲ್ಲ ಆಯ್ತಾ?
ಬಕೆಟ್ ಉಂಡು.
ಅಲ್ಲಿದ್ದು ಮೀನ್ ತರ್ಲಿಕ್ಕೆ ಪ್ಲಾನ್ ಆಗ್ತಿದ್ದಾರೆ ನೋಡಿ.
ಆ ಟಬ್ ಉಂಡತ್ತ ಐಟು.
ಶಿವರಾತ್ರಿ ಮಂತನ ಕಂಡದು.
ಅದಾ ಎಂಚ ಎಂಚ?
ಇವರು ಇವರ ನೋಡಿ.
ಶಿವರಾತ್ರಿಗೆ ಮಂತನ ಕಂಡದು.
ಶಿವರಾತ್ರಿ ಆದ್ರೆ ಕದ್ದು.
ಮೊನ್ನೆ ಆಯ್ತಲ್ಲ ಶಿವರಾತ್ರಿ.
ಗ್ಯಾರಂಟಿ ಬರ್ತದೆ ಇಲ್ಲ.
ಏನಡ?
ಯಾನು ಬೋತಿನ ಜಿಡ್ಡೆ ಮುಟ್ಟ ಗೊತ್ತಿಲ್ಲ ಕಂಡಿದೆ.
ನೋಡಿ, ರಗಾಲೆಲ್ಲ ಇಲ್ಲಿಂದ ತೆಗೆಯುವುದು, ಅಲ್ಲಿ ಹಾಕುದು.
ಹತ್ತು ಮೀನು. ಎಲ್ಲರ ಕನಕ್ಕಿನ ರಡ್ಡು ಮೀನು ಅಂತ ದೆಪ್ಪುನಗ ತೋಜುಜಿ.
ಆ ಕಿನ್ನಿದ ಕ್ಲೀನ್ ಮಲ್ಪಾರ ಬಾರಿ ಬಂಗ.
ಹ್ಮ್ ಹಾ.
ಅವು ಇಂದೆಟ್ಲ ಇಂದೆಟ್ಲ ದೆಪ್ಪರ ಇಂದೆಟ್ ದೆತ್ತುನ ಅವಟಿಗೆ ಸೈಪುನು.
ಅವು ಅಂದು ಅರ್ಧ ಸೈಪುಂಡು.
ಸ್ಟೈಲ್ ಮಾಡ್ತಿದ್ದಾನೆ, ಕಾಣ್ತದ? ಚಂದ ಇದ್ದಿ, ಚಂದ ಇದ್ದಿ.
ಇಜ್ಜೆ ಉದ್ದ ಬಿಡಪ್ಪನ ಮೋನೆ.
ಇವರ ನೋಡಿದ್ದೀರಾ ನೀವು?
ಕ್ಲಿಯರೆನ್ಸ್ ನನ್ನೊಂದು.
ಪುತ್ತೂರು ಪುರಸಭೆತ ನಗರಸಭೆಯಲ್ಲಿ ಇರ್ತಾರೆ ಅವರು.
ನಗರಸಭೆ. ನಗರಸಭೆ ಪುತ್ತೂರು.
ಹ್ಮ್ ಅಲ್ಲಿಂದ ಇಲ್ಲಿಗೆ ಬಂದ್ರು. ಪುತ್ತೂರು ನಗರಸಭೆಯಲ್ಲಿ ನಿಮ್ಗೆ ಏನಾದ್ರು ಬರ್ತ್ ಸರ್ಟಿಫಿಕೇಟ್, ಡೆತ್ ಸರ್ಟಿಫಿಕೇಟ್ ಅಲ್ಲಿ ಮಾಡ್ತಿದ್ರೆ ಇವರು ಇರ್ತಾರೆ ಅಲ್ಲಿ.
ಬನ್ನಿ, ಯಾವಾಗಲೂ ಬರ್ಬೋದು. ಬಿಸಿ ಮಾತ್ರ.
ಬಿಸಿ ಬಿಸಿ. ಇವಳಿಗೆ ಇವತ್ತು ಮಗು ನೋಡ್ಕೊಳ್ಳೋ ಕೆಲಸ.
ಹೌದು, ಬಂದಿರೋ.
ಇವರಿಗೆಲ್ಲ ಕ್ಲೀನಿಂಗ್ ಕೆಲಸ ಕೊಟ್ಟಿದ್ದಾರೆ.
ನಂಗೆ ಬಚ್ಚಿತ್ತು.
ದೊಡ್ಡ ಜನರಿಗೆ ಬಂದ್ಲು ಕ್ಲೀನ್ ಮಾಡ್ತೇನೆ ಅಂತ ಹೇಳಿ, ಈಗ ಬಚ್ಚಿತದಂತೆ.
ಓ, ಇಲ್ಲ, ಮಾಡುದಿಲ್ಲ.
ಐನೇ ಮಂತೊಂದುಲ್ಲಾಲು
ಅವೇ ಬೆಲೆ ಇಲ್ಲ.
ಒಂದೇ ಮೂಲು
ರನ್ನಂತ್ಲೆ ಇವತ್ತ ರನ್ನ.
ನೋಡಿ, ಚಿಕ್ಕಮ್ಮ ಎಲ್ಲ ಗಿಡ ಎಲ್ಲ ತುಂಬಾ ಮಾಡಿಟ್ಟಿದ್ದಾರೆ.
ಬೊಕ್ಕ ನೀರು ಇನ್ನೊಂದು ಕೊಡತ್ತೆ ಮೂಡಿ ಮೂಡಿ.
ಹ್ಮ್ ಗಿಡದ ಹೆಸರೆಲ್ಲ ಗೊತ್ತಿಲ್ಲ ಗೈಸ್.
ಅವು ಇಂದು ಸ್ಕ್ವೇರ್ ಐತಂಡ ಸರಿ, ಅವು ಇಂದು ರೌಂಡ್ ಅದು ಇದಕ್ಕೆ ಬರ್ತದೆ.
ಫುಲ್ ಅಲ್ಲಿ ತನಕ ಉಂಟು. ಅಲ್ಲಿ ಹೋಗ್ಲಿಕ್ಕೆ ಎಲ್ಲ ಮುಳ್ಳು ಉಂಟು.
ಇತ್ತೆ ಗೊಬ್ಬರ ಬರ್ತೇನೆ ಮಲ್ಲ
ಹಾ, ಚಿನ್ನಕ್ಕೆ ಈ ಸರಿ ಸೈತದಲ್ಲ.
ಒಟ್ಟಿಗೆ ಓಲ ನೆಯ್ಯ ಗ್ರೌಂಡ್ ಗೊಬ್ಬೊಂದಿತ್ತೇವೆ.
ಅವು ಮುಗಿಡಿ ಬೂದಿ ಸೈತದ.
ನೀರು ಬಡದಿದ್ದಾರೆ.
ನಿಮಗೆ ಗೊತ್ತುಂಟ ಗೈಸ್, ನೋಡಿ ಇಲ್ಲಿ ರೋಡಲ್ಲಿ ಎಷ್ಟು ಮಕ್ಕಳಿದ್ದಾರೆ ಆಟ ಆಡಿಕೊಂಡು.
ಅಂದ್ರೆ ಐನ್ ಎದುರು ಕಟ್ಟಲ್ಲ.
ಓ, ವಿಕೆಟ್ ಎಲ್ಲ ಈಗ ರೆಡಿಮೇಡ್ ಸಿಗ್ತದೆ ನೋಡಿ. Plastic
ಕಲ್ಲುಂದುಂಟು ತೋರ್ಸು.
Plastic ball.
plastic ball, plastic wicket.
Bat ಮಾತ್ರ ಮರ.
ಸುಲಭ ಆಪುಂಡು.
ಚೆನ್ನಲ್ಲ ಪೋಪುಜಿ ಇತ್ತೆ ಈ ರೌಂಡ್ ಇತ್ತನಲ್ಲ ಮೂಡಿಗೆ
ಕುಕ್ಕದ ಮಾಡಿ ಕುಕ್ಕಾತಲ್ಲ.
ಅಂದು ಕುಕ್ಕುದ ಮರಟು ಕುಕ್ಕ ಆತುಂಡು, ನುಗ್ಗೆದ ಮರಟು ನುಗ್ಗೆ ಆತುಂಡು. ನುಗ್ಗೆ ಮರ ನೋಡಿ, ನಿಮಗೆ ಕಾಣುದಿಲ್ಲಲ್ಲ?
ಇಂದ.
ನುಗ್ಗೆ ಮರ ನೋಡಿ, ಎಷ್ಟು ನುಗ್ಗೆ ಉಂಟು.
ಏನು ನೆಟ್ಟು ಬಾರ್ದು ಕುಕ್ಕು.
ಇದರಲ್ಲಿ ಕುಕ್ಕ ಆಗ್ಲಿಲ್ಲ ಆಯ್ತಾ, ಆಚೆ ಇದ್ರಲ್ಲಿ ಆಗಿದೆ ಕುಕ್ಕು.
ಆಯ್ತಾಯ್ತು ಮಿಡಿ.
ನೋಡಿ ಮಕ್ಕಳು cricket ಆಡುದು ನೋಡಿ, ಹುಷಾರಿದ್ದಾರೆ.
ಅವೇ ಕುಕ್ಕದ ಮರಟ ಬರ್ತದೆ.
ನಾವೆಲ್ಲ ಕುಂಟೆ ಬಿಲ್ಲೆ ಆಡ್ತಿದ್ವಿ, ಇವರೆಲ್ಲ cricket ಆಡ್ತಿದ್ದಾರೆ ಸಣ್ಣವರೇ.
ಗೊಬ್ಬ ಗೊಬ್ಬಂತಾರ.
ಬೊಕ್ಕ ಕುಂಟೆ ಬಿಲ್ಲೆ ಬಂದಿತ್ತು ನಿಂಕಲ್, ಲಗೋರಿ ಕುಂಟೆ ಬಿಲ್ಲೆ.
ಇತ್ತೆ ಬೋರೆ ಮೊಬೈಲ್ ಗೊಬ್ಬರ ಪೂರ.
ಮುಲ್ಪ ನಿಕ್ಕೊಂಜಿ ವಿಡಿಯೋ ತೂಪ ಬ್ಯಾನ್ ಚಿನ್ನುಲ ಚಿಕ್ಕಮ್ಮಲ ಮುಲ್ಪ ಅಂದು cricket ಒಬ್ಬುದನೆ ಲಾಕ್ ಡೌನ್ ಟೈಮ್.
ಯಾವಾಗ ಉಂಟದು?
ನನ್ನ ಹತ್ರ ಈಗ ಸುಟ್ಟದು ಮೆಲ್ಲ ಬಾಲ್ ಹಾಕುದು, ಟೈ ಅಂತ ನೀನ್ ತೆಗೆಯುದು.
ಶಟಲ್ ಆಟ ಆಡ್ತಿದ್ದೆ ನಾನು ಎಲ್ಲ.
ಇತ್ತಲ cricket ಗೊಬ್ಬ ಸ್ವಲ್ಪ.
ಮಾಲಿಂಗ ಅಲ್ಲೇ ಇದ್ದು ಪುತ್ತಲಿಂಗ ಇಡು ಬಾಲ್ ರಬ್ಬರ್ ಬಾಲ್ ಉಂಡಕ್ಕದ್ದು ಮಿತ್ತಡೆ ಬೋಂಡ ಸಿಕ್ಸ್, ತಿರ್ತಡೆ ನಾನು ನನ್ನ ಫೋರ್, ಇಲ್ಲದಡೆ ಬೋಂಡ ಔಟ್. ಬೊಕ ಲಗೋರಿ ಕಣ್ಣ ಮುಚ್ಚಲೆ ಅಂತ ಬಂದಿತ್ತು. ಓ ಮಾಡ್ತಿದ್ದಾರೆ.
ಓ. ದಾನಲೇನ
ನಿಜ. ಅಲ್ಪ
ದಾನಲೇನ
ಹೋಗ್ಲ ಆಯ್ತು.
ಸ್ವಲ್ಪ ಬೇಗ ಖಾಲಿ ಆಗ್ತದೆ.
ಐನ್ ತೋಜೋಡ್ಸಿಪ್ಪು. ಅದು ನೀವು
ಮನೆ ನೋಡಿ ಬಂದದ್ದು ನಿಮ್ಮ ಬಂದದ್ದು ಬೆಡಿ ಉಂಟು.
ಬೆಡಿ ಇಲ್ಲ ಅದರೊಳಗೆ.
ಬೆಡ್ ಇಲ್ಲ, ಮನೆ ಸೂಪರ್ ಉಂಟು ಅಂತ ಹೇಳಿದ್ದು. ನಿಮಗೆ ಎಂತ ಅರ್ಥ ಆಗುದಿಲ್ಲ ನಿಮಗೆ.
ಮತ್ತೆ ಬೆಡಿ ಉಂಟು ಅಂತ ಹೇಳ್ತೀರಿ.
ಬೆಡಿ ಅಂದ್ರೆ ಅದು ಒಂದು ಈಗ ಪದದಲ್ಲಿ ಅದೊಂದು ಚಂದ ಉಂಟು ಅಂತ ಅರ್ಥ. ಇದು ಒಳ್ಳೇದುಂಟು ಗಾಡಿ, ಬೇಕಾ?
ಈ ಗಾಡಿ ಈ ಗಾಡಿ ಗುಜಿರಿ ಅಂತ.
ಗುಜ್ಜಿರಿ. ಏ ಸೋಪ್ ದೆಕ್ಕಲೆ ಮಾರ್ರೆ, ಇಕ್ಲು ದಾಯ್ತ ಅನ್ಪುನ ಇಲ್ಲಿ ಮೀನ್ ಸಾಕು.
ಮುಲ್ಪ ತೂಲಗೆ ಪತ್ತುಂದುಲ ಮುಲ್ಪ ಬಾಮಾಜಿ.
ಅಲ್ಲವೇ ತೋಜುಂಡು. ಏ ಉಡುಪಿಲೆ ಮೆಚ್ಚೊಂದು ಉಡುಪಿದ ಗಪ್ಪಿ.
ಗಪ್ಪಿ ಅಂಗಡಿದವ ಯಾನ್ ದೆಪ್ಪೋಡು ಮುತ್ತೆ ಗಪ್ಪಿ ಅಂಗಡಿದವ.
ಹಾ, ಅಂಗಡಿದ ಬೇಗ ಸೈತುಂಡು ಇಂದು ದಾಲ ಜನ.
ಐಕ್ ಮತ್ತೆ ದಾಯ್ತನ ಪಾಡ್ದು ಮತ್ತೆ ಅಬ್ಬೆ ದಿಪ್ಪುನ ಮಸ್ತ್.
ಹ್ಮ್ ಅವರ ಸರಿ ಅಂಡ.
ದುಂಬು ಯಾ ಅಮ್ಮ ಇನ್ನು ಝೂಮ್ ಅಲ್ಪ ಗ್ಯಾಸ್
ಉಂಟು.
ಬ್ಯಾಟ್ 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 ರಪ್ಪ ಕ್ಯಾಮರಾ ಮೇಲೆ ಉಂಟು ಅಡಿಗೆ ಹಾಕಿ.
ಇನ್ನು R C B win ಆಪುನ ಇನಿ ಆಯ್ತಾ match final?
R C B bat ನೋಡಿ.
ಹ್ಮ್ ಹ್ಮ್ R C B fans, R C B fans. ನಾನು ಮೋನ
R C B fans, this is for you.
ಖುಷಿ ಹೌದು, ಅದು ಗೊತ್ತಾಯ್ತು.
ಯಾವ
ಅವು ಅಲ್ಲೇ ಮೊಬೈಲ್ ಇಂಚೆ ಕರೆಕ್ಟ್ ಬೇಕು ಅಂತ ತತ್ತಡು ಹೌದು ಆಯ್ತು ಶೇಕ್ ಅಂತ ಅಂಚ ದೀದ್ ಇಂಚ
ನೀವೆಂತ ಹೇಳದೆಂತ, ಇವರಿಗೆ ಬ್ಯಾಟ್ ಬೇಕಂತೆ.
ಇವಾಗ ಒಂದು ವಿಡಿಯೋ ಮಾಡ್ಲಿಕ್ಕೆ ಬರುದಿಲ್ಲ, ಮೊಬೈಲ್ ಇಟ್ಕೊಂಡು ಎಲ್ಲರ ಮುಖ ತೋರಿಸಿದ್ದು.
ಅಬ್ಬೇ, ನಿಮಗೆ ನಿಮಗೆ ಇವರಿಗೆ cricket ಆಟ ಆಡ್ಲಿಕ್ಕೆ ಬರೋದಿಲ್ಲ ಅಂತೆ.
ಮೀಯುಡತ ನಾನು.
ಮೆತ್ತ ಹೋಗು ಚೂರು ಹೋಗು.
ಕಲ್ಲುಜ್ಜುತ್ತಿದ್ದಾರೆ. ಇವರಿಗೆ ಬೇರೆ ಎಂತ ಕೆಲಸ ಇಲ್ಲ, ಇದೆ ಕಲ್ಲುಜ್ಜುವ ಕೆಲಸ.
ನಿಕ್ ವಿಡಿಯೋ ಅಂತ ಬೋರ್ಡ್ ಎಂಕ್ ಕಲ್ಲು ಜಿನದಲ್ಲಿ
ಇದು ನೋಡ್ಲಿಕ್ಕೆ ಇದೆಂತಕ್ಕೆ ಕೂಡ ಇಲ್ಲ.
ಆಯ್ತು ನೀರು
ಆಯ್ತಾಯ್ತು, ತೀರ್ಪನೆ ಪುನಃ.
ಅಲ್ಲಿ ಉಂಟು ಚೂರು ನೀರು ಆಡಬಾರ್ದು. ಹಾ, ಸಿಕ್ಸ್ ಸಿಕ್ಸ್
ದೋಯಿ ಕಲ್ಕಂಡ ಒರಿ ಬಾಲಗು ಜಂಡ ಅವನು
ಈ ಕಡೆ ಒಂಜಿ ಬಾಲ್ ಆಚೆ ಆಡು ನಂದು.
ಇತ್ತೆ ಫೋರ್ ಹಾಕ್ನ ಅದಕ್ಕೆ.
ಒಬ್ಬೋ ಒಬ್ಬೋ
ಆ ಸೀನ್.
R C B
ಹೆಂಚಿನ
R C B R C B ಸೋತಿ
R C B.
ನಾನಲ್ಲ ಬಾಡಿ ಮರ್ಯಾದೆ R C B.
ಇಬ್ಬರಿಗೆ ಮಂಡೆ ವೆಚ್ಚ ಒಂದುಂಡು.
ಮರ್ಯಾದೆ ಇನ್ನು ಕತ್ತಲೆ ಇನ್ನಾರು ಯಾರು ಮಕ್ಳು ಸೋತ್ರ ಸೋಪಾರು ಕತ್ತಲೆ ಮರ್ಯಾದೆ ಇಟ್ಕೊಂಡೆ.
Vlog continuation video ನಾಳೆ ಬರುತ್ತೆ, ಇನ್ನಷ್ಟು ಫನ್ ಇದೆ. ಸೊ ಇಷ್ಟ ಆಗಿದ್ದರೆ like ಮಾಡಿ, share ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಕೂಡ subscribe ಮಾಡಿ subscribe ಮಾಡಿ. ಸೊ ನಾಳೆ ಮಧ್ಯಾಹ್ನ ಸಿಗೋಣ. ಟಾಟಾ, ಬಾಯ್, ಟೇಕ್ ಕೇರ್.